ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ಗೊಂದು ಅದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಗೊಂದು ಲೈಕ್ ಮಾಡಿ. ನಾವಿವತ್ತು ನಮ್ಮೂರಲ್ಲಿ ಜಾತ್ರೆ ಮುಗಿಸ್ಕೊಂಡು ನಮ್ಮ ಅಕ್ಕರ ಊರಿಗೆ ಹೋಗಿದ್ದೀವಿ. ನೈಟು ಇಲ್ಲೇ ಆಲ್ಟ್ ಆಗ್ತೀವಿ, ಮಾರ್ನಿಂಗು ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ನಮ್ಮ ಅಕ್ಕರೂರು ನಮ್ಮೂರ ಪಕ್ಕನೇ ವಾರ್ನಹಳ್ಳಿ ಅಂತ.
ಹಳ್ಳಿ ಮನೆ ಇದು.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿ
ಸಕಲೇಶ್ಪುರದ ಮನೆ. ಹ್ಞೂ, ಆಯ್ತು, ಕಣ್ಮುಚ್ಚಣ.
ಇಲ್ಲ ಬಿಟ್ಟು.
ಇವರು ಖತರ್ನಾಕ್ ಕಳ್ಳನ ಮಕ್ಳು ಅಂತ ಹಾಕು.
ಇಲ್ಲ, ಒಂದು ಸಾಕು ಸೆಟ್ ಮಾಡಿ ಹಾಕ್ತೀನಿ ತಡಿ.
ನಾನೇಕೆ ಕಳ್ಸು, ನಾನೇ ಹಾಕ್ತೀನಿ ಸಾಕು ಮಾಡಿ.
ಬಿಡಿ, ನಿಮ್ದು ಚೆನ್ನಾಗೈತೆ, ನಿನ್ ನೈಟಿ ಅಷ್ಟೇ.
ಅದಕ್ಕೆ ಫುಲ್ ತೆಗಿಬೇಡ ಅಂದೆ, ಫುಲ್ ತಗ್ಸು.
ಓಯ್ ನನಗೆ ಹೇಳಕ್ಕೆ ಚೆನ್ನಾಗೈತೆ. ಅಶ್ವಿನಿ ಬರ್ಬೇಕಾಯ್ತು.
ಕರಿ.
ತಗ್ಸು ತಗ್ಸು.
ಅಶ್ವಿನಿ ಅಲ್ಲೂ ತೆಗೀರಿ.
ಹ್ಞೂ, ತಾತಿಲ್ಲ ಕಣ.
ಸರಿ ಮಾಡ್ಕ.
ಅಯ್ಯೋ ದೇವರೇ,
ಈ ಹುಡುಗ ಸುಮ್ಮನೆ ಇರಕಲ್ಲ, ಕೈ ಹಾಕ್ಲ ಹಂಗೆ ಹಾಕಿದ್ಯಾ? ಓ ಬಿಡತ್ತ. ಅವ್ನು ನಿನ್ಕೊಳ್ಳಿ ಬಿಡು, ಸ್ಟ್ರೈಟ್ ನಿಂತ್ಕೊಂಡಿಲ್ಲ. ಹ್ಞೂ, ಹಂಗೆ ಸೂಪರ್.
ಮೂವತ್ತೊಂಬತ್ತು ಬೀಳುತ್ತೆ ಕ್ಯಾಶ್ ಅದು.
ಹ್ಮ್
ನಾವು ತಗೊಂಡು ಒಂದು ವರ್ಷ ಆಯ್ತು.
ಅವ್ರು ತೆಗ್ದಿದೆಯಲ್ಲ ಕಳ್ಸವ್ ನನಗೆ. ಅಮೃತ ಒಂದು ಹೆಲ್ಪು, ಅಮೃತ ಒಂದು ಹೆಲ್ಪು.
ನಾನು ಮಾರ್ಚಿ ಬಂದ್ರೆ ಒಂದು ವರ್ಷ ಮಿಷಿನ್ ತಗೊಂಡು ಒಂದ್ ಐದ್ ಸಾವಿರ ದುಡ್ಕೊಂಡೆ ವಾಣಿ.
ಅಲ್ಲಿ ಸೀಬೆಣ್ಣ ಕುಯ್ಕೊಡ್ಲಾ? ಸೀಬೆಣ್ಣ ಇಲ್ಲಿ ಕುಯ್ಕೊಡ್ಲಾ?
ಒಂದ್ ಐದ್ ಸಾವಿರ ದುಡ್ಕೊಂಡೆ, ಒಂದ್ ಎರಡ್ ತಿಂಗಳು ಮನೆಗೆ ತಗೊಂಬಂದ್ ಮಾಡ್ದೆ.
ಬಾಯಿಲ್ಲ ಕುಯ್ಕೊಡು.
ಆಮೇಲೆ ಮನೇಲೆ ಮಾಡಿ ಅಲ್ಲೇ ಮಾಡಕ್ ಆಗ್ತಿರ್ಲಿಲ್ಲ, ಮನೆ ಕೆಲಸ ಮಾಡಕ್ ಆಗ್ತಿಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕರ ಮನೆಗೆ ಬಂದಿದ್ದೀವಿ.
ಅದಕ್ಕೆ ಸಾಕು ಮಾಡಿ.
ಇಲ್ಲಿ ಸೀಬೆ ಮರ ಇದೆ, ಅದ್ರ ಹಣ್ಣು ಎಡ್ತಲ್ಲ. ಇಲ್ಲಿ ಐತೆ ಬಾ. ಗೌಡ್ರಿಗೆ ಸೀಬೆಹಣ್ಣು ಕೇಳುತ್ತಾರೆ. ಇಲ್ಲ ಕಣ್ಣ, ಇಲ್ಲಿ ಮೇಲೆ
ಹ್ಞೂ, ಇರ್ಲಿ ಬಿಡಿ, ಬೇಕಾ ನಿಮಗೆ?
ತಿನ್ನಕ್ಕೆ.
ಎಲ್ಲ ಇದಾ?
ಹ್ಞೂ, ಇಲ್ಲಿ ಅಲ್ಡಿದಾವೆ
ಅವು ಚೆನ್ನಾಗಿಲ್ಲ ಅನ್ಸುತ್ತೆ, ಬಿಸ್ಲಿಗೆ ಹಂಗೆ ಇರೋದೇನೋ.
ನೋಡೋಣ, ಕೇಳು ಕುಯ್ಯ ಬೇಡ.
ಏ ಬಿಡು, ನಾನೇ ಕಿತ್ಕೊಡ್ತೀನಿ ಇಲ್ಲಿ.
ನಿಮ್ಗೆ ಎಡ್ಕುತ್ತಾ?
ಹ್ಞೂ, ಹೇಳಿದ್ನಿ ಇಲ್ಲೇ ಹತ್ರ.
ಏ ನಾವು ಅದಕ್ಕೆ ಮರ ಮುರ್ಕೊಳತ್ತೆ ಅಂತ ಬಿಡ್ರಿ.
ಮರ
ಅದಕ್ಕೆ ನಾನು ಇನ್ನೇನ ತೆಗಿ.
ಇದಾ?
ಹ್ಞೂ, ಅವೆರಡು
ಕಾಯಿ ಸುಮ್ಮನೆ ತಿನ್ ನೋಡಿ, ಇದು ಚೆನ್ನಾಗಿದೆ ಅನ್ಸುತ್ತೆ. ಕುಯ್ಲ ಅದನ್ನೇ?
ಕುಯ್ರಿ, ಅದೊಂದು ಅತ್ತೈ ತಿನ್ನೋಣ ತಗೋ, ಕುಯ್ರಿ.
ಕುಯ್ಲ?
ಇವೆಲ್ಲ ಯಾವಾಗ ಹಣ್ಣಾಗ ಇವು?
ತೆಗಿಯಕ್ಕಾಗಲ್ಲ ಸುಮ್ಮನೆ ಆಮೇಲೆ ಒಳಗಡೆ.
ನಾವಟ್ಟು ಕಾಯಿ ಅಂತವೇ ತಿನ್ನೋದು ಜಾಸ್ತಿ ಅನ್ಕೊಂಬ. ಫ್ರೆಂಡ್ಸ್, ಸೀಬೆಹಣ್ಣು ವಾ, ಸೀಬೆಹಣ್ಣು ಸೀಬೆಹಣ್ಣು ಇರ ಹಿಡ್ಕ, ತಗೋಬೇಕು ತಗೋಬೇಕು.
ಇದನ್ನು ನೋಡಿ, ಇದು ಅವಳಿಗೆ ಕೊಡು. ನೋಡಿ ಫ್ರೆಂಡ್,
ನಮ್ಮ ಅಕ್ಕರಲ್ಲಿ ಇಲ್ಲಿ ಸೀಬೆಹಣ್ಣು ಕುತ್ಕೊಂಡು ತಿಂತಾ ಇದೀವಿ. ಕೊಡಿಲಿ ಇಲ್ಲ ತೊಳೆಯ ನನ್ನ ಇಟ್ಟೈ ಹೋಗಿ ಪ್ಲೇಟ್ ಚಾಕು ತಗೋಬೋಗು, ಚಾಕು ತಗೋಬಾ. ಅಲ್ಲೇ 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 ಅಡುಗೆ ಮನೇಲಿ.
ಇವಾಗ ನಮ್ಮ ನಮ್ಮ ಅಕ್ಕಾರೂರಿನಿಂದ ನಮ್ಮೂರಿಗೆ ಬಂದಿದ್ದೀವಿ. ನಾನ್ ವೆಜ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ನಾವು ಹಂದಿ ಮಟನ್ ಮಾಡ್ತಿದ್ದೀವಿ. ನಾವು ಮನೆ ಒಳಗಡೆ ಮಾಡಲ್ಲ, ಮನೆಯಿಂದ ಹೊರಗಡೆ ಮಾಡೋದು. ಹಂಗಾಗಿ ಒಳಗಡೆ ನಾನು ಚಿಕನ್ ಮಾಡ್ತಿದ್ದೀನಿ, ನಮ್ಮ ಅಕ್ಕನ ಮಗಳು ಹೊರಗಡೆ ಹಂದಿ ಮಟನ್ ಸಾಂಬಾರು ಮತ್ತು ಫ್ರೈ ಮಾಡ್ತಿದ್ದಾಳೆ.
ಇನ್ನೆಂತ ಓ ಎಲ್ಲ ಇದ್ದೀರ, ಎಲ್ಲ ಸ್ಮೈಲ್ ಮಾಡಿ.
ಹಂಗೆ ಬರುತ್ತೆ ಈಗ,
ದೇವರೇ ಅದ್ರಕೆಂಡು ಹೋಗುತ್ತೆ ನಮ್ಮ ಅಮ್ಮನ್ ನೋಡಿದ್ರೆ.
ಹಂಗೆ ಬರುತ್ತೆ ಈಗ.
ಅಲ್ಲೇ ಲೈಟ್ ಎಲ್ಲ ಐತೆ.
ಫೋಟೋ ಹೊಡಿವಾಗ ಫೋಟೋ ಬೇರೆ.
ಇರು ಇರು ಇರು, ಇಲ್ಲ ಎಲ್ಲ ಇನ್ನೊಂದೆಲ್ಲ.
ಆಯ್ತು, ಆಫ್ ಮಾಡು ಈಗ, ಆಫ್ ಮಾಡು. ಇಲ್ಲಿ
ಹ್ಞೂ
ಇನ್ನೊಂದಿಲ್ಲ.
ಯವ್ವಾ,
ಅಲ್ಲ, ಆಫ್ ಮಾಡಿ ಇದ್ರಲ್ಲಿ.
ನಮ್ಮನ್ನು ತೆಗಿ.
ಹ್ಞೂ ತಗೋ, ಹಿಂಗೆ ಇಟ್ಕೋ,
ಹೆಂಗ್ ಬತ್ತಿ ಫೋನಲ್ಲಿ.
ಹಿಂಗೆ ಇಟ್ಕೋ.
ಆಫ್ ಮಾಡೋಣ. ಬಸ್ ಸ್ಟ್ಯಾಂಡ್ ಮಾಡ್ದಿಲ್ಲ.
ಹ್ಞೂ
ಬೈ ನೀರುಳ್ಳಿ ತೋರಿಸ್ಬಾ.
ಬಂದೆ.
ಈರುಳ್ಳಿ, ಮೆಣಸಿನ್ಕಾಯಿ,
ಈರುಳ್ಳಿ, ಮೆಣಸಿನ್ಕಾಯಿ.
ಅದ್ರೊಳಗೆ ಐಸ್ ಕ್ರೀಮ್ ಬೇರೆ ತಿಂತೀನಿ ನಾನು.
ಐಸ್ ಕ್ರೀಮು ಈಟು ಕೋಲ್ಡ್ ಅಂತ ಯಾರು ಹೇಳಿದ್ದು? Ice cream ice cream ಈಟು. ಇದು ಈರುಳ್ಳಿ ಖಾರ, ಮೆಣಸಿನ್ಕಾಯಿ ಖಾರ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಎಷ್ಟು? ಮೂರು ಕೆ ಜಿ ಅಂದ್ರೇನು?
ಸಾಕು ಸಾಕು.
ನಾನು ಅಡುಗೆ ಮನೆಯಲ್ಲಿ ಚಿಕನ್ಗೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಒಗ್ಗರಣೆ ಮಾಡ್ತಿದ್ದೀನಿ, ಆದರೆ ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ.
ನಾಲ್ಕು ಕೆ ಜಿ.
ಈರುಳ್ಳಿ ಖಾರ,
ಇದೇನು ಈಗ ಹಾಕಿದ್ದೇನು?
ಹಾಂ ಈರುಳ್ಳಿ ಖಾರ.
ಈರುಳ್ಳಿ ಖಾರ.
ಹಾಂ
ಹೇಳ್ತಾ ಹೋಗು.
ಹಾಂ ಮಸಾಲೆ ಜಾಸ್ತಿ ಆಗುತ್ತೆ. ಇದು ಈರುಳ್ಳಿ ಖಾರ.
ಅಯ್ಯೋ.
ಆಮೇಲೆ ಅರಿಶಿನ ಪುಡಿ,
ಹ್ಞೂ
ಯಾರವ್ರೆ ಇಲ್ಲಿ? ಯಾರಿದ್ದೀರಾ? ತಗೋ.
ಹಾಕು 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 ನೀನು.
ಟಮಟೆ ಹಣ್ಣು,
ಕೊತ್ತಂಬರಿ ಸೊಪ್ಪು, ಪುದೀನ,
ಪುದೀನ, ಇದು ಪುದೀನ ಸೊಪ್ಪು, ಜಾಸ್ತಿನೇ ಆಯ್ತು ಪುದೀನ.
ಕೊತ್ತಂಬರಿ.
ಇದು ಕೊತ್ತಂಬರಿ ಸೊಪ್ಪು. ಎಲ್ಲ
ಒಂದೇ ಸತಿಗ್ ಬಡ ತಡಿ, ಒಂದೇ ಸತಿಗ್ ಬಡ.
ಹಾಂ
ನನ್ನ ಕಾಲ್ ಮೇಲೆ ಕಿರತ್ತ ಏನು ಮುದಿರ. ವಾ, ಸುಟ್ಟೋಯ್ತು.
ಯಾಕ ಒಂದ್ ಕುರಂಬಳೆ ತಬೈ.
ಯಾವ್ದಾರ ಒಂದು ಬೆಂದಿಡ್ಕೆ.
ಈರುಳ್ಳಿ ಹಾಕಿ ಫ್ರೈ ಮಾಡೋದು. ಆಯ್ತು, ಮಾಡಿದೆ. ಏ ತಡಿಯಮ್ಮ, ಇಲ್ಲ ಆಗ್ತೈತಿ ಈಗ.
ಉಪ್ಪು ತರ್ಬಾರಪ್ಪು ಬಾ ಇದ. ಉಪ್ಪು ಉಪ್ಪಿಲ್ಲ ಐತಲ್ಲ ನೋಡಿ, ಆಯ್ತು ಉಪ್ಪ. ಅಲ್ಲಿ ಮಟ್ಟ ಒಂಚೂರು ಉಪ್ಪು ಆಗುತ್ತೆ. ಬೇಕಾದ್ರೆ ಆಮೇಲೆ ಹಾಕೋಣ ಒಂದು ವಿಷಯ.
ನನ್ನ ತಗಿ.
ಹ್ಮ್.
ಬರೀ ಅದನ್ನೇ ಮಾತ್ರ ತೆಗಿಬೇಡ.
ಈ ಕಡೆ ನೋಡು. ಹ್ಮ್ ಈಗ
ಇಲ್ಲ ಹಾಕಿದೀನಿ ಬಿಡು.
ಖಾರ ತಿರುವಲ್ತದೆ. ಸಾಂಬಾರ್ ಪುಡಿ, ಖಾರ ಪುಡಿ ಮ್ಯಾಲೆ ಐತ್ ಕಣವ. ಕೆಣದಿಲ್ಲ.
ಫ್ರೈ ಎಲ್ಲ ಹಾಕ್ತಿದ್ದೀರಾ?
ಅರ್ಧ ಆಗ್ತದ.
ಒಂದು ಕಡೆ ಫ್ರೈಗೆ ರೆಡಿ ಮಾಡಿದ್ದಾಳೆ, ಈ ಕಡೆ ಇನ್ನೊಂದು ಕಡೆ ಸಾಂಬಾರಿಗೆ ರೆಡಿ ಮಾಡ್ತಿದ್ದಾಳೆ ನಮ್ಮ ಅಕ್ಕನ ಮಗಳು. ಇದನ್ನು ಪೂರ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ.
ಕುಡ್ಲ ತಡಿ, ಈಗ್ಲೇ ಆಮೇಲೆ ಹಾಕಂತ ತಡಿ. ಇನ್ನು ಖಾರ ಪುಡಿ ಸಾಂಬಾರ್ ಪುಡಿ ಎಲ್ಲ ಹಾಕಿ.
ಓ ರೂಪಿ ಅಮ್ಮನ ಪ್ರೀತಿ ಅಣ್ಣಂಗ್ ಮಾಡ್ದಲ್ಲೇ ಇರಕ್ಕಾಗುತ್ತಾ?
ಉಪ್ಪಿ ಉಪ್ಪು ಉಪ್ಪು ಕೊಡು.
ಯಪ್ಪ. ಏನಮ್ಮ? ಏನ ಏನಮ್ಮ ರೂಪಮ್ಮ, ಏನ್ ಹೇಳ್ದಲ್ಲ?
ನೋಡಿ, ಪೀಸ್ ನೋಡಿ ಹೇಗಿವೆ ನೋಡಿ ನೀವು.
ಲಿವರು.
ಬೇಡ, ಊಟ ಕೊಡು.
ಹ್ಞೂ ನಡಿ. ಆ ಇವನಿಗೆ ಊಟ್ರಂತೆ. ಕೈ ತಗೋವಾಗ ಈಚೆ ಕಡೆ ಕೈ ತಕೋಗು.
ಉಣ್ಣಾಗ್ಯಾ? ಅಲ್ಲ, ಇಷ್ಟು ಮುದ್ದೆ ಎಷ್ಟು ಉಣ್ಲ ಮುದ್ದೆ ಯಾರಕ್ಕಿದು?
ಅಯ್ಯ, ಅಷ್ಟಕ್ಕೆಲ್ಲ.
ಮನೆ ದೊಡ್ಡ ದೊಡ್ಡ.
ಇಷ್ಟಿತ್ತು ಅನ್ನ. ಅಲೆ ತಲೆ ಅನ್ನ ರಾಣಿ.
ತಗೋವಾಗ ಈಚೆಗೆ ಹೋಗಿ.
ನನಗೆ ಇಷ್ಟ.
ಇದು
ನೀನು ಕೂತೂರು ಹಂಗಯ್ಯ.
ಸಾಂಬಾರು ಕೊಟ್ಟು ಇದಾಕ.
ಹಾಂ, ಹಾಕು ಅದು ಈ ಕಡೆಗೆ ಹಾಕು.
ಉಣ್ಣೋದು ಆಗಿಲ್ವೇನು? ಯಾಕೆ ಕೈ ತಗೊಂಡು ಹೇಳು ಯಾಕೆ ಗಂಟ್ಕಟ್ಲ ಕುತ್ಕೋಬೇಡ.
ಇನ್ನೊಂದೇ.
ಹಾಕ ಶಶಿ.
ಹ್ಞೂ ಬಿಡು, ಸದ್ಯಕ್ಕೆ ಅಷ್ಟು ಸಾಕು ವೀಡಿಯೋಗೆ.
ಸಾಂಬಾರು ಸಾಂಬಾರು ಅವಳಿಗೆ
ಹಂಗೆ ಸೌತೆಕಾಯಿ ಇದು ಹಾಕು ಒಂದೊಂದ.
ಬಿಸಿ ಅದ್ ಬೇಡ, ಅದ್ ಕೊಡ್ಬೇಡ, ಇಷ್ಟ ಹಾಕ್ತೀನಿ.
ಕೊಡೆ.
ಸಾಂಬಾರು ಹಾಕಯ್ಯ.
ಇದು ಹಾಕ್ತೀನಿ, ಬಿಡು, ಇದು ಹಾಕ್ತೀನಿ, ಇದು ಹಾಕ್ತೀನಿ,
ಎರಡೆರಡು ಪೀಸ್.
ಅತ್ತೆ ಬರೀ ಸಾರು ಕಣೆ.
ಇದು ಹಾಕ್ತೀನಿ.
ಅದನ್ನ ಬಿಡು ಸಾಕು.
ಹೊಳೆ ಹೊಯ್ ಹೋಗ್ಯಾ.
ಪೀಸ್ ಇದ್ದಿದ್ರೆ ಹಾಕ್ಬಿಟ್ಟು ಮತ್ತೆ ತೆಗ್ದಿಟ್ಬೋದಿತ್ತು. ಬಿಡತ್ತೆ ಹೋಗ್ಲಿ.
ಅಯ್ಯೋ ತಕ್ಕ ನೀನು ಏ ತನ್ನ ತಕ್ಕನ ಹಂಗಲ್ಲ
ಆಯ್ತಾಳೆ, ನಂದೇ ನಂದೇ ವಿಡಿಯೋ ಮಾಡಿ, ನಂದೇ
ಹಾಂ.
ಹಾಕದ್ ಮಾಡ್ಬೇಕು.
ಮಾಡಿ. ನಾನೇ ದೃಷ್ಟಿ ಆಗ್ಬೇಕು.
ಹೇಳಿದ್ನ ಕೇಳೋದು ತಿನ್ಗೆ.
ಹ್ಮ್.
ಹ್ಞೂ, ಇದು ಕೋಳಿ ಸಾರು. ಅವಳು ಕಾಣ್ತಲೇ ಇಲ್ಲ ಬಿಡು. ಈಗ ಚೆನ್ನಾಗಿ ಕಾಣ್ತೈತೆ.
ನೀನ್ ಮಾತ್ರ ಅವಳ ಜೊತೆ ಆಟಾಡಕ್ ಬರ್ತೀಯ,
ಹ್ಞೂ, ಕಾಣ್ತು ಈಗ.
ಅಡಿ ಆಯ್ತು, ತಿನ್ನು.
ಅವಳ ಜೊತೆ ಆಟಾಡಕ್ ಹೋಗ್ತೀಯ, ನಾನು ಹೋಗ್ಬೇಕು.
ನೋಡೋರು ಇವರೇನು ಇಷ್ಟಿಷ್ಟೊಂದು ತಿನ್ನೋರು.
ನೋಡಿ, ನಾನೇ ಮಾಡಿರೋದು, ನಾನೇ ತಿಂತಾ ಇದ್ದೀನಿ.
ಇವಳೆ ಮಾಡ್ಯಾಳ, ಇವಳೆ ತಿಂತಾವಳೆ.
ನಾನೇ ಮಾಡಿದೀನಿ, ನಾನೇ ತಿಂತಾ ಇದ್ದೀನಿ.
ಮತ್ತಿನ್ನ ಇನ್ನ ತಿಂತಾರೆ.
ತರ್ಕೊಂಡು ಹೋಗಕ್ಕೆ ಬಾರ.
ಇಲ್ಲ, ನೀನ್ ತಿಂತಲ್ಲ, ನೀನ್
ಕಿಟ್ಟು.
ಆಯ್ ಬಾರ್ಬೇಕೇನೆ?
ತಿಂತಲ್ಲ ಅಂತ.
ಆಯ್ ಸಿಂಚು,
ಇಲ್ಲಡ.
ಇಲ್ಲ, ಇಲ್ಲ,
ಬಾರ್ಬೇಕು.
ಪುಟಿ, ಆ ಸೌಟ್ ಎತ್ತಿದ್ರೆ ಒಂದು ಫೋಟೋ ತೆಗಿತೀನಿ ಹಂಗೆ.
ನೀನ್ ತಿಂತಲ್ಲ ಅಂತ, ನೀನ್ ತಿಂತಲ್ಲ.
ಪುಟಿ, ಸೌಟ್ ಎತ್ತೈತ.
ಹಂಗೆ ಒಂದೆರಡು ಪೀಸ್ ಹಾಕ್ತೀನಿ.
ಇದ್ರ ಮೇಲೆ
ಅಯ್ಯೋ ಲೇ. ಸಾಕಾ?
ನೀನ್ ತಿಂತಲ್ಲ ಅಂತ, ನೀನು
ಇರು ಇರು ಇರು.
ಹಂಗ ಹಾಕಡಕನ ಬಿಟ್ರೆ ಮಾಡ್ತೀಯ?
ನೀನು ತಿಂತಲ್ಲ ಅಂತ, ನೀನ್ ತಿಂತಲ್ಲ,
ತಿನ್ಲಿಲ್ಲ ಅಂದ್ರೆ ನಾನು ಮ್ಯಾಪಸ್
ತಿಂತೇನೆ.
ನೀನ್ ಬಾಯಿ ತಿಂತಿರೋದು.
ಕೇಳ್ತೀನಿ. ಸುಮ್ಮನೆ ವೇಸ್ಟ್ ಮಾಡ್ಬಾರ್ದು.
ನಾನೇ ತಿಂತಾ ಇರೋದು, ನನ್ನ ಕೈ
ಬಿಡು, ಸಾಕು ಹೈಟು.
ಮಾಡ್ತೀಯ ಅಂತ.
ನನ್ನ ಕೈ ತಿಂತ.
ನಿನ್ ಕೈಯ ನಿನ್ ಬಾಯಿ.
ಆಯ್ತು, ಕಾಲ್ಗೂ ಇದಾಕಿ.
ಯಾರೋ ನೆಂಟ್ರು ಬರ್ತಾರಂತ ತಿಂದೇವ್ ಹೋಗ್.